ಆತ್ಮೀಯರೇ, ಶಿವಮೊಗ್ಗ ನಗರದಲ್ಲಿ ಶಿವಶಕ್ತಿ ಸಮಾಜ ಎನ್ ಟಿ ರಸ್ತೆ, ಇಲ್ಲಿ ಒಂದು ಬರೀ ಮಹಿಳೆಯರೇ ಸೇರಿ ಸಾಮಾಜಿಕ ಕಾರ್ಯಕ್ರಮಗಳು ಮಹಿಳೆ ತುಂಬ ಅನೇಕ ಮಹಿಳೆಯರಿಗೆ ಸೇರಿಸಿ ಕಾರ್ ಕೆಲವು ಸಾಮಾಜಿಕ ಕಾರ್ಯಕ್ರಮ ನಡೆಸ್ತಿದ್ದಾರೆ. ಅದರಲ್ಲಿ ಈ ಸಲ ಮೂವತ್ತು ಆಗಸ್ಟ್ ಇದೇ ತಿಂಗಳು ಮೂವತ್ತನೇ ತಾರೀಕು ಶುಕ್ರವಾರ ಶಿವಾಲಯ ದೇವಸ್ಥಾನ ಧರ್ಮದ ಒಂದು ಆಚಾರ್ಯ ಪದ್ಧತಿ. ಇದರಲ್ಲಿ ಏನಪ್ಪ ಅಂದರೆ ದಿವ್ ದಿವಸ ಬೆಳಿಗ್ಗೆ ದಿವ್ ದಿನ ಹೇಗೆ ಪೂಜೆ ಮಾಡಬೇಕು, ಹೇಗೆ ಲಿಂಗ ಪೂಜೆ ಮಾಡಬೇಕು, ಹೇಗೆ ದೇವ್ರ ಪೂಜೆ ಮಾಡಬೇಕು, ಹೇಗೆ ನಮ್ಮ ಧರ್ಮ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೊಂದು ದೀಕ್ಷೆ ಕೊಡೋಕ್ಕೋಸ್ಕರ ಒಂದು ಕ್ಯಾಂಪ್ ಮಾಡ್ತಿದ್ದಾರೆ. ಇದಕ್ಕೆ ಸಾಮೂಹಿಕವಾಗಿ ಎಲ್ಲ ವೀರಶೈವ ಬಾಂಧವರು ಇದು ಇದು ಇದನ್ನು ಉಪಯೋಗಿಸ್ಕೋಬೇಕು, ಇದನ್ನು ಸದುಪಯೋಗ ಪಡ್ಕೋಬೇಕು ಅಂತೇಳಿ ನಾವು ನಾವು ವಿನಂತಿ ಮಾಡ್ತಿದ್ದಾರೆ. ಇದ್ರ ಬಗ್ಗೆ
ಪತ್ರಿಕಾ ಎಲ್ಲ ದೃಶ್ಯ ಮಾಧ್ಯಮದ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ ಅನ್ನುವಂಥ ಉದ್ದೇಶ. ಇದನ್ನು ಮಾಡಿಸೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಯಾವ ರೀತಿಯಾಗಿ ಆಗಿದೆ ಅಂದರೆ, ಎಷ್ಟೋ ಜನ ಸಂಸ್ಕಾರಗಳು ಬಿಟ್ಟೋಗಿದ್ದಾವೆ ಧಾರ್ಮಿಕ ಪರಂಪರೆಯಲ್ಲಿ. ಆ ಸಂಸ್ಕಾರಗಳನ್ನು ಸಾಮೂಹಿಕ ಮಾಡಿದಾಗ ಜನರ ಮೇಲೆ ಅತಿ ಹೆಚ್ಚು ಪರಿಣಾಮ ಬೀರುತ್ತೆ ಅನ್ನುವಂತಹ ಉದ್ದೇಶದಿಂದ ಈ ಸಾಮೂಹಿಕ ದೀಕ್ಷೆಯನ್ನು ಮಾಡಿದ್ದಾರೆ. ಸಾಮೂಹಿಕ ಶಿವದೀಕ್ಷೆಯಲ್ಲಿ ಅವರಿಗೆ ನಿತ್ಯ ಪೂಜೆ ಮಾಡುವಂಥ ವಿಧಿವಿಧಾನಗಳನ್ನು ಅವರಿಗೆ ಕಲಿಸ್ಕೊಡ್ಲಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ಆ್ಯಸ್ ಎ ಸರ್ಟಿಫೈಡ್, ಏಕೆಂದರೆ ನಮ್ಮ ಧರ್ಮದ ಪರಂಪರೆಯಲ್ಲಿ ಅವರು ಕೂಡ ದೀಕ್ಷೆಯನ್ನು ಪಡ್ಕೊಂಡಿದ್ದೀವಿ ಎನ್ನುವಂತಹ ಒಂದು ಸರ್ಟಿಫಿಕೇಟನ್ನು ಕೂಡ ಕೊಡುವಂತಹ ಪದ್ಧತಿಯನ್ನು ಈ ಶಿವಶಕ್ತಿ ಸಮಾಜದವರು ಮಾಡ್ತಾ ಇದ್ದಾರೆ. ಅದು ತುಂಬ ಸಂತೋಷದ ವಿಚಾರ. ಮತ್ತು ದೀಕ್ಷೆಯಲ್ಲಿ ಪರಮಪೂಜ್ಯ ಯಡಿಯೂರಿನ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರು ಆ ದೀಕ್ಷೆಯನ್ನು ಅನುಗ್ರಹಿಸ್ತಾ ಇದ್ದಾರೆ. ದೀಕ್ಷೆಯನ್ನು ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ ಪೂಜ್ಯರು. ಬೆಳಿಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗಿ ಅದು ಸುಮಾರು ಈಗಾಗಲೇ ಒಂದು ಇಪ್ಪತ್ತು ಮೂವತ್ತು ಜನ ಆ ಲೀಸ್ಟ್ಗಳನ್ನು ಕೊಟ್ಟಿದ್ದಾರೆ ದೀಕ್ಷೆಗೆ ಬರುತ್ತೀವಿ ಅಂತ. ಇಲ್ಲಿ ಗಂಡು ಎನ್ನುವಂತಹ ಭೇದ ಭಾವ ಇಲ್ಲದೆ ದೀಕ್ಷೆಯನ್ನು ಮಾಡುವಂತಹ ಪದ್ಧತಿ ಇದೆ. ಆ ಪದ್ಧತಿಯನ್ನು ವೀರಶೈವ ಧರ್ಮ ಪರಂಪರೆಯಲ್ಲಿ ಅನುಸರಿಸ್ಕೊಂಡು ಬಂದಿರೋದ್ರಿಂದ ಅದೇ ಪದ್ಧತಿಯನ್ನು ಇಲ್ಲೂ ಕೂಡ ಮಾಡಲಾಗುತ್ತೆ ಎನ್ನುವಂತಹ ವಿಚಾರಗಳನ್ನು ತಮ್ಮೆಲ್ಲರ ಮುಂದೆ ತಿಳಿಸ್ತಾ ಇದ್ದೇವೆ. ಮತ್ತೆ ತಿಳಿಸ್ಬೇಕಾ?
ಏನಿದ್ರೆ
ಅಷ್ಟೇ. ಸಮಾಜದಿಂದ ಇವರು
ಮೊದಲನೇ ಸಲ.
ಇದು ದೀಕ್ಷೆ ಮೊದಲನೇದು.
ಮೊದಲನೇ ಸಲ ಬೇರೆ ಬೇರೆ ಸಮಾಜದವರು ಮಾಡ್ತಾ ಇದ್ದಾರೆ, ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಬೆಳ್ಳಿದು ಬೆಳ್ಳಿದು
ಬೆಳ್ಳಿ ಕರಡಿಗೆ ಕೊಡಬೇಕಂತಲೇ ಸಂಕಲ್ಪ ಮಾಡಿದ್ದಾರೆ. ಅತಿ ಹೆಚ್ಚು ಜನ ಆತಂದರೆ ಅದು ನಿರೀಕ್ಷೆ ಮಾಡಿ ಕೊಡ್ತಾರೆ.
ನೀವು ಬೆಳ್ಳಿ
ಮತ್ತು ಬೆಳ್ಳಿದ ಕರಡಿಗೆಗೋಸ್ಕರ ಬಂದಾರಂತಂದ್ರೆ
ಬೆಳ್ಳಿನೇ ಬೆಳ್ಳಿ
ನಿರೀಕ್ಷೆ ಎಷ್ಟಿದೆ ಸರ್?
ಕಮ್ಮಿ ಅಂದರೆ ಒಂದು ನೂರು ಜನ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೇವೆ.
ಬೆಳ್ಳಿದು ಅಂದ್ಮೇಲೆ ಜಾಸ್ತಿ ಜನ ಬರ್ಬೋದು.
ಬಂದಾಗ ನೋಡೋಣ, ಕೊಡೋ ಶಕ್ತಿ ಬಂತಂದರೆ ಕೊಟ್ಟೆ ಕೊಡೋಣ.
ಮೋಹನು ಬರ್ಬೋದು.
ಅಲ್ಲ, ಮತ್ತೆ ಅದು ವೀರಶೈವರು ಮತ್ತೆ ಜಂಗಮರು ಇಬ್ಬರು.
ಶಿವಮೊಗ್ಗ ಮಹಾನಗರದಲ್ಲಿ ಶಿವಶಕ್ತಿ ಸಮಾಜದ ವತಿಯಿಂದ ಇದೇ ಶ್ರಾವಣ ಮಾಸದ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಬೆಳಿಗ್ಗೆ ವೀರಶೈವ ಲಿಂಗಾಯತ ಬಂಧುಗಳಿಗೆ ಉಚಿತವಾಗಿ ಸಾಮೂಹಿಕ ಶಿವದೀಕ್ಷೆಯನ್ನು ಏರ್ಪಡಿಸಲಾಗಿದೆ. ಶಿವಶಕ್ತಿ ಸಮಾಜ ರಂಭಾಪುರಿ ಜಗದ್ಗುರುಗಳ ಮತ್ತು ಕೇದಾರ ಜಗದ್ಗುರುಗಳ ಕೃಪಾ ಆಶೀರ್ವಾದದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳ್ಕೊಂಡು ಬಂದಿದೆ. ಶಿವಶಕ್ತಿ ಸಮಾಜ ಅಂದಾಗ ಶಿವ ಮತ್ತು ಶಕ್ತಿಯರ ಒಂದು ಸಮ್ಮಿಲನದ ಹೆಸರಿನಲ್ಲಿದೆ. ಈ ಶಿವಶಕ್ತಿ ಸಮಾಜ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಮತ್ತು ಆಧ್ಯಾತ್ಮಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದೆ. ಈ ಸಮಾಜ ಹುಟ್ಟಿ ಈಗ ಸುಮಾರು ಐದು ವರ್ಷಗಳಾಗಿದೆ. ಈ ಐದು ವರ್ಷಗಳಲ್ಲಿ ವಿಭಿನ್ನ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಈ ಪ್ರಸ್ತುತ ವರ್ಷದಲ್ಲಿ ವೀರಶೈವ ಲಿಂಗಾಯತ ಬಂಧುಗಳಿಗೆ ಉಚಿತವಾಗಿ ಸಾಮೂಹಿಕ ಶಿವದೀಕ್ಷೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ವೀರಶೈವ ಲಿಂಗಾಯತ ಬಂಧುಗಳಿಗೆ ಗಂಡಾಗ್ಬೋದು, ಹೆಣ್ಣಾಗ್ಬೋದು, ಯಾವುದೇ ಜಾತಿ ಮತ ಭೇದವಿಲ್ಲದೆ ಯಾರು ಸಮಾಜವನ್ನು ಒಪ್ಪಿ, ಸಂಸ್ಕೃತಿಯನ್ನು ಒಪ್ಪಿ, ಆಧ್ಯಾತ್ಮಿಕ ವಿಚಾರಗಳನ್ನು ಒಪ್ಪಿ ಬರ್ತಾರೋ ಅಂಥವರಿಗೆ ಶಿವದೀಕ್ಷೆಯನ್ನು ಕೊಡುವಂತಹ ಪದ್ಧತಿಯನ್ನು ಇಟ್ಕೊಂಡಿದ್ದೇವೆ. ಶಿವದೀಕ್ಷೆಯನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಬಂದಂತಹ ದೀಕ್ಷಾ ಒಟ್ಟುಗಳಿಗೆ ಬಟ್ಟೆ ಮತ್ತು ಕರಡಿಗೆ ಲಿಂಗುವನ್ನು ಪ್ರದಾನ ಮಾಡಲಾಗುತ್ತೆ. ಮತ್ತು ವೀರಶೈವ ಜಂಗಮ ಒಟ್ಟುಗಳಿದ್ದರೆ ಅವರಿಗೆ ಜೋಳಿಗೆ ಮತ್ತು ಶಿವದೀಕ್ಷೆಯನ್ನು ಅನುಗ್ರಹಿಸ್ತಾ ಇದ್ದಾರೆ. ಅವತ್ತಿನ ದಿವಸ ನಾವು ಸಹ ಇರ್ತೇವೆ ಆ ಶಿವದೀಕ್ಷಾ ಕಾರ್ಯಕ್ರಮದಲ್ಲಿ. ವೀರಶೈವ ಲಿಂಗಾಯತ ಬಂಧುಗಳಿದರ ಸದುಪಯೋಗವನ್ನು ಪಡೆದುಕೊಂಡು ಅದನ್ನು ಎಲ್ಲರಿಗೂ ಕೂಡ ಆಚರಣೆ ಮಾಡುವಂತಹ ಪದ್ಧತಿಯನ್ನು ರೂಢಿಸ್ತಾ ಇದ್ದೇವೆ. ಅವತ್ತಿನ ದಿವಸ ಸಾಮೂಹಿಕವಾದ ದೀಕ್ಷೆ ಮತ್ತು ಲಿಂಗ ಪೂಜೆಯ ವಿಧಿ ವಿಧಾನಗಳನ್ನು ಕೂಡ ಅವರಿಗೆ ಪ್ರಬೋಧನೆ ಮಾಡಲಾಗ್ತದೆ. ಅಷ್ಟೇ ಅಲ್ಲದೆ ಆ ಶಿವದೀಕ್ಷೆಗೆ ಸರ್ಟಿಫಿಕೇಟ್ ಅನ್ನು ಕೂಡ ಕೊಡ್ತಾ ಇದ್ದೇವೆ. ಇದು ಹೊಸದಾಗಿ ಈ ಸಮಾಜದವರು ಮಾಡಿಕೊಂಡ್ರು ತುಂಬ ಒಳ್ಳೆಯ ಒಂದು ಪದ್ಧತಿ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಸರ್ಟಿಫಿಕೇಟ್ ಇದು ಭಾಳ ಇಂಪಾರ್ಟೆಂಟ್, ಭಾಳ ಅವಶ್ಯಕತೆ ಇದೆ. ಹಾಗಾಗಿ ಇಂಥವರಿಂದ ದೀಕ್ಷೆ ಪಡ್ಕೊಂಡಿದ್ವಿ, ಇಂಥ ಸಮಾಜದಿಂದ ಇಷ್ಟನೇ ತಾರೀಕು ದೀಕ್ಷೆ ಪಡ್ಕೊಂಡಿದ್ದೀವಿ ಅನ್ನುವಂತಹ ಪ್ರಮಾಣ ಪತ್ರವನ್ನು ಕೂಡ ಈ ಸಮಾಜದವರು ಕೊಡ್ತಾ ಇರೋದು ತುಂಬ ಸಂತೋಷದ ವಿಚಾರ. ಇದನ್ನು ಸದುಪಯೋಗ ಪಡಿಸ್ಕೊಂಡು ಮತ್ತು ಮುಂದಿನ ದಿನಮಾನಗಳಲ್ಲಿ ಶಿವದೀಕ್ಷೆಯನ್ನು ಪಡೆದವರು ಕೂಡ ಆ ನಿತ್ಯದಲ್ಲಿ ಪೂಜೆಯನ್ನು ಮಾಡುವಂತಹ ಪದ್ಧತಿಯನ್ನು ಕೂಡ ಮಾಡಬೇಕೆನ್ನುವಂತಹ ಮಾತುಗಳನ್ನು ಈ ಮೂಲಕ ತಿಳಿಸಲು ಇಷ್ಟಪಡ್ತೇವೆ.
ಎಲ್ಲರಿಗೂ ನಮಸ್ಕಾರ. ಮೂವತ್ತು ಎಂಟು ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಶಿವಶಕ್ತಿ ಸಮಾಜದಿಂದ ಶಿವದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಕಾರ್ಯದ ಅಧ್ಯಕ್ಷತೆಯನ್ನು ಪಾರ್ವತಮ್ಮನವರು ವಹಿಸ್ಕೊಂಡಿದ್ದಾರೆ. ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಜಂಗಮರು, ವೀರಶೈವ ಬಾಂಧವರೆಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಉಚಿತ ಕಾರ್ಯಕ್ರಮದ ಯಶಸ್ಸನ್ನು ಪಡ್ಕೊಳ್ಳ ಪಡೆದುಕೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಇದರ ಉಚಿತವಾಗಿ ನಮ್ಮ ಅಧ್ಯಕ್ಷರಾದ ಪಾರ್ವತಮ್ಮನವರು ಅದು ಅದು ಲಿಂಗು, ಆಮೇಲೆ ಬಟ್ಟೆ, ಬೆಳ್ಳಿ ಲಿಂಗು, ಬೆಳ್ಳಿ ಕರಡಿಗೆ ಲಿಂಗು, ಬಟ್ಟೆಗಳನ್ನು, ಆಮೇಲೆ ಜಂಗಮರಿಗೆ
ಬೆತ್ತ.
ಬೆತ್ತ ಮತ್ತು ಜೋಳಿಗೆಯನ್ನು ಸಹ ಉಚಿತವಾಗಿ ಕೊಡ್ತಾಯಿದ್ದಾರೆ. ಅವತ್ತು ಪ್ರಸಾದದ ವ್ಯವಸ್ಥೆಯನ್ನು ಇದೆ. ಮೂವತ್ತನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ಕಾರ್ಯಕ್ರಮ ಶುರುವಾಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸದುಪಯೋಗವನ್ನು ಪಡ್ಕೊಳ್ಳಬೇಕಾಗಿ ಸಮಾಜ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಶಿವಶಕ್ತಿ ಸಮಾಜದಿಂದ ಅಧ್ಯಕ್ಷರಾದ ಪಾರ್ವತಮ್ಮನವರು ಆ ದಿನದ ಅಧ್ಯಕ್ಷತೆಯನ್ನು ವಹಿಸಿ ಮೂವತ್ತು ಎಂಟು ಇಪ್ಪತ್ತ್ನಾಲ್ಕರಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಶಿವದೀಕ್ಷೆ ಕಾರ್ಯಕ್ರಮವನ್ನು ಎಲ್ಲರೂ ಬಂದು ಸಹಕರಿಸಬೇಕು ಅಂತ ಕೇಳಿದ್ದೀವಿ. ಈ ಹಿಂದೆ ನಮ್ಮ ಗುರುಗಳಾದ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಶಿಲಾಮಠ ಇವರು ಕೂಡ ಸವಿಸ್ತಾರವಾಗಿ ಎಲ್ಲ ವಿಷಯವನ್ನು ಹೇಳಿದ್ದಾರೆ. ಮತ್ತೊಮ್ಮೆ ಹೇಳುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಎಲ್ಲರೂ ಬಂದು ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶುಕ್ರವಾರ ಮೂವತ್ತನೇ ತಾರೀಕಿನ ದಿನ ಶಿವಶಕ್ತಿ ಸಮಾಜ ವತಿಯಿಂದ ಶಿವದೀಕ್ಷೆ ಕಾರ್ಯಕ್ರಮವನ್ನು ಹೊಂದಿಕೊಂಡಿರುತ್ತೇವೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಉಚಿತವಾಗಿ ದೀಕ್ಷೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಪಾರ್ವತಮ್ಮ ಅಧ್ಯಕ್ಷರು ಪಾರ್ವತಮ್ಮ.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಶಕ್ತಿ ಸಮಾಜದ ನಿರ್ದೇಶಕ ಉಮೇಶ್ ಹಿರೇಮಠ್ ಮಾತಾಡ್ತಾ ಇರೋದು. ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಪ್ಪತ್ತ್ನಾಲ್ಕರಂದು ಶಿವದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಉಚಿತವಾಗಿ ಕರಡಿಗೆ ಶಿ ಲಿಂಗು ವಸ್ತ್ರ ವಸ್ತ್ರವನ್ನು ನಮ್ಮ ಸಮಾಜದ ಅಧ್ಯಕ್ಷರಾದ ಪಾರ್ವತಮ್ಮನವರು ನೀಡುತ್ತಾರೆ. ಹಾಗೆ ಜಂಗಮರಿಗೆ ಬೆತ್ತ, ಜೋಳಿಗೆ, ಲಿಂಗು, ಕರಡಿಗೆ ಇದನ್ನು ನೀಡ್ತಾ ಇದ್ದಾರೆ. ಸಾರ್ವಜನಿಕರು ಹಾಗೂ ವೀರಶೈವರು ಇದರ ಇದರ ಸದುಪಯೋಗವನ್ನು ಪಡಿಸಿಕೊಂಡು ಶ್ರೀ ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಶಿವದೀಕ್ಷೆಯನ್ನು ನೀಡಲು ಯಡಿಯೂರಿನ ಶ್ರೀ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿಯವರು ಇದಕ್ಕೆ ಆಗಮಿಸ್ತಾ ಇದ್ದಾರೆ. ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ನಮಸ್ತೆ.